karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಒಂದು ಸುಂದರವಾದಂಥ, ಬಹಳ ಅಚ್ಚುಕಟ್ಟಾದಂಥ ಒಂದು ಪಂಚಾಯತಿ ಸಭಾಂಗಣನ ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಇದಕ್ಕೆ ಕಾರ್ಯವೈಖರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀರ. ನನಗೂ ಕೂಡ ಬಹಳ ಸಂತೋಷ ಆಯಿತು ಈ ಒಂದು ಕಟ್ಟಡ ನೋಡಿ. ಇವತ್ತು ಪಂಚಾಯತಿ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಹಳ್ಳಿ ಭಾಗದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತಾನೆ ಇವತ್ತು ಸರ್ಕಾರ ಇವತ್ತು ಒಂದು ನಾಮಕರಣ ಕೂಡ ಮಾಡಿ ಈ ವ್ಯಾಪ್ತಿನಲ್ಲಿ ಕಷ್ಟ ಸುಖ ಹಾಲು ಅಹವಾಲುಗಳನ್ನು ಕೇಳಲಿಕ್ಕೆ ಒಬ್ಬ ಅಧಿಕಾರಿ ಕೂಡ ಇಟ್ಟಿದ್ದಾರೆ. ನಮಗೂ ಕೂಡ ಪಂಚಾಯತಿಗೆ ಸಾಕಷ್ಟು ಅಧಿಕಾರನೂ ಕೂಡ ಸರ್ಕಾರ ಇವತ್ತು ಕೊಟ್ಟಿದೆ. ತಾವೇನ್ ಬೇಕಾದರೂ ಅಭಿವೃದ್ಧಿ ಕೆಲಸಗಳು ಇವತ್ತು ನಿಮ್ಮ ಇಷ್ಟದ ಪ್ರಕಾರವಾಗಿ ನಿಮ್ಮ ಮನಸ್ಸ ಇಚ್ಛೆ ತಾವೇನಾದರೂ ಇವತ್ತು ಒಂದು ತೀರ್ಮಾನಕ್ಕೆ ತಗೊಳ್ಳುವಂಥ ಶಕ್ತಿ ಇವತ್ತು ಸರ್ಕಾರ ಇವತ್ತು ಪಂಚಾಯತಿ ಕೊಟ್ಟಿದೆ. ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಖಾತೆ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಪಂಚಾಯತಿಗೇನೆ ಅಧಿಕಾರ ಕೊಟ್ಟಿದ್ದಾರೆ. ಏನ್ ಬೆಂಗಳೂರಿಗೆ ಹೋಗ್ಬೇಕಾದಿಲ್ಲ, ತಾಲೂಕು ಆಫೀಸ್ಗೆ ಹೋಗ್ಬೇಕಾದಿಲ್ಲ, DC ಹತ್ರನೇ ಹೋಗ್ಬೇಕಾದಿಲ್ಲ, MLA ಹತ್ರನೇ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಸಾಕಷ್ಟು ಕೆಲಸಗಳಿಗೆ ನಿಮ್ಮನ್ನೇ ಇವತ್ತು ಹೊಣೆಗಾರಿಕೆ ಮಾಡಿ ನಿಮಗೆ ಕೂಡ ಅಧಿಕಾರವನ್ನು ಕೊಟ್ಟಿರುವಂಥದ್ದು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇವತ್ತು ಪಂಚಾಯತಿನಲ್ಲಿ ನೀವು ಬರೀ ಕಂದಾಯ ಕಟ್ಟೋದು ಮೊದಲಿತ್ತು, ಅಧಿಕಾರ ಇರಲಿಲ್ಲ. ಬರೀ 5 ಲಕ್ಷ ರೂಪಾಯಿ, 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ನಿಮ್ಗೆ ಅನುದಾನ ಇತ್ತು. ಆದರೆ ಇವತ್ತು ನಿಮ್ಗೆ ಆದಂಥ ಶಕ್ತಿನೇ ಕೊಟ್ಟಿದ್ದಾರೆ. 3 ಕೋಟಿ, 4 ಕೋಟಿ, 5 ಕೋಟಿ, 10 ಕೋಟಿವರೆಗೂ ಕೆಲವು ಪಂಚಾಯತ್ಗಳನ್ನ ನೋಡಿದ್ದೀನಿ. ನರೇಗಾದಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಿ ಪಂಚಾಯತಿ ವ್ಯಾಪ್ತಿನಲ್ಲಿ ಏನೇ ಕೆಲಸ ಇರ್ಬೋದು, ಅಭಿವೃದ್ಧಿ ಕೆಲಸಗಳು ನೀವೆಲ್ಲರೂ ಕೂಡ ನಿಮ್ಮದೇ ಜಮೀನಲ್ಲಿ ನೀವು ಮಟ್ಟ ಮಾಡಿದ್ರು ನಿಮ್ಗೆ ದುಡ್ಡು ಕೊಡಬೇಕು, ನಿಮ್ಮ ಹಿತ್ತಲಲ್ಲಿ ನೀವು ಕೆಲಸ ಮಾಡಿಕೊಂಡ್ರು ಕೊಡಬೇಕು, ನಿಮ್ಮ ಹೊಲದಲ್ಲಿ ಏನಾದರೂ ಬದು ತೇವರಿ ಕಟ್ಕೊಂಡು ದುಡ್ಡು ಕೊಡಬೇಕು, ನೀವು ಏನಾದರೂ ಕಡ್ಡಿ ರೇಷ್ಮೆ ಕಡ್ಡಿ ನೆಡುವಂಥದ್ದು ಅಥವಾ ಮೀನು ಸಾಗಾಣಿಕೆ ಮಾಡೋದು ಏನೇ ಮಾಡಲಿ, ಒಂದು ಕೋಳಿ ಸಾಗಾಣಿಕೆ ಇರ್ಬೋದು, ಒಂದು ದನಿನ ಕೊಟ್ಟಿಗೆ ಏನೇ ಮಾಡಿದ್ರು ಕೂಡ ಇವತ್ತು ನೀವೇನೇ ಅಧಿಕಾರವನ್ನು ಚಲಾಯಿಸಿ ಇವತ್ತು 4 ಜನಕ್ಕೆ ಕೆಲಸ ಕೊಡುವಂಥ ಶಕ್ತಿನೂ ಇವತ್ತು ಪಂಚಾಯತಿ ನಿಮ್ಗೆ ಕೊಟ್ಟಿದೆ. ಬೇರೆಯವರಿಗೆ 4 ಜನಕ್ಕೆ ಕೆಲಸ ಕೊಡುವಷ್ಟು ಮತ್ತು ನೀವು ಕೆಲಸ ಮಾಡುವಷ್ಟು ಶಕ್ತಿ ಕೂಡ ಇವತ್ತು ನಿಮಗೆ ಪಂಚಾಯತಿ ಮಟ್ಟದಲ್ಲಿ ಮೊಟ್ಟ ಮೊದಲನೇದಾಗಿ ಇವತ್ತು ನಿಮಗೆಲ್ಲರೂ ಕೂಡ ಅಧಿಕಾರ ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸದಸ್ಯರುಗಳಾಗಿ ನಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ ಇದೆ. ಸುಮ್ಮನೆ ನಾವು ಪಂಚಾಯತಿ ಸದಸ್ಯರಾಗೋದು ಮುಖ್ಯ ಅಲ್ಲ, ಕೆಲಸ ಮಾಡ್ತೀವಲ್ಲ ಅದು ಬಹಳ ಮುಖ್ಯ.
ನೀವು ಮಾಡಲಿ ಮಾಡದೆ ಹೋಗ್ಲಿ ಪಂಚಾಯತಿ ಸದಸ್ಯರಾಗ್ತೀರಿ. ಜನ ನಿಮ್ಮನ್ನ ಹೊಗಳಬೇಕು, ಜನ ನಿಮಗೆ ತೆಗಳಬೇಡ. ಇಂಥ ಪುಣ್ಯಾತ್ಮ ಇದ್ದ, ಇಂಥ ಕೆಲಸ ಮಾಡಿಕೊಟ್ಟ, ಇಂಥ ಪುಣ್ಯಾತ್ಮ ಇದ್ದ, ಏನೋ ಅವನ ಅವಧಿನಲ್ಲಿ ಒಂದು ಯಾರಿಗೂ ಬಡವರು ಒಂದು ನೆಲೆ ಮಾಡಿಕೊಟ್ಟ, ಒಂದು ಸೂರು ಮಾಡಿಕೊಟ್ಟ, ಒಂದು ನೀರು ಮಾಡಿಕೊಟ್ಟ ಅನ್ನುವಂಥ ಮಾತು ಪಂಚಾಯತಿಲಿ ಹುಟ್ಟಬೇಕು. ಆ ರೀತಿ ನಾವೆಲ್ಲರೂ ಕೂಡ ಕೆಲಸ ಮಾಡಿದಾಗ ಮಾತ್ರ ನಮ್ಮ ಅಧಿಕಾರಕ್ಕೆ ಒಂದು ಗೌರವ ಕೊಟ್ಟಂಗೆ. ಇಲ್ಲ ಅಂತ ಹೇಳಿದ್ರೆ ನಾವು ಕೂತ್ಕೊಳ್ಳೋಕ್ಕೂ ಲಾಯಕ ಅಲ್ಲ. ಈ ಏನ್ ಚೇರ್ ಏನ್ ಶಾಶ್ವತ ಅಲ್ಲ, ಯಾರಿಗೂ ಶಾಶ್ವತನೇ ಅಲ್ಲ. ಇವತ್ತಿದ್ದವ್ರು ನಾಳೆ ಇರಲ್ಲ. ಇವತ್ತು ಯಾರೋ ಕೂತ್ಕೊಂಡ್ರೆ ನಾಳೆ ಇನ್ನೊಬ್ರು ಬರ್ತಾರೆ. ನಾವು ಬರೋಕ್ಕಿಂತ ಮುಂಚೆ ಸಾಕಷ್ಟು ಜನ ಬಂದು ಚೇರ್ ಮೇಲೆ ಕೂತ್ ಹೋಗಿದ್ದಾರೆ, ಮುಂದಕ್ಕೂ ಯಾರ್ಯಾರೋ ಬರ್ತಾನೆ ಇರ್ತಾರೆ. ನಮಗೆ ಕೊಟ್ಟಂತ ಅವಕಾಶ, ಭಗವಂತ ನಮ್ಗೆ ಕೊಟ್ಟಂತ ಅವಕಾಶದಲ್ಲಿ ಕೆಲವು ಮುಖ್ಯವಾದಂಥ ಕೆಲಸಗಳು ನಾವೆಲ್ಲರೂ ಕೂಡ ಗಂಭೀರವಾಗಿ ನಾವೆಲ್ಲರೂ ಕೂಡ ತಗೊಳ್ಬೇಕು. ದ್ವೇಷ, ಅಸೂಯೆ ಇವೆಲ್ಲವೂ ಕೂಡ ಬಿಡಬೇಕು. ನಾವು ದ್ವೇಷದಿಂದ ಯಾವುದೂ ಸಾಧನೆ ಆಗಲ್ಲ, ದ್ವೇಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ, ಅಸೂಯೆಯಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇದಕ್ಕೆ ಪ್ರಪಂಚದಲ್ಲಿ ಔಷಧಿನೂ ಇಲ್ಲ. ಆ ಮನುಷ್ಯನ ಸತ್ತೋಗ್ಬಿಡ್ತಾನೆ, ಕೊರಗಿ ಕೊರಗಿ ಅದೇ ವಿಷ ಆಗ್ಬಿಡ್ತದೆ ಅವನ ಬಾಡಿಲೇ, ಅವನ ದೇಹದಲ್ಲೇ ವಿಷ ಆಗ್ಬಿಡ್ತದೆ. ಅಸೂಯೆಗೆ, ಈ ಹೊಟ್ಟೆ ಕಿಚ್ಚಿಗೆ, ಬೇರೆ ಕೆಲವು ಕೂಡ ಅದೇ ಕೂಡ ನಮಗೆ ಒಂದು ರೀತಿಯಾದಂಥ ಒಂದು ವಿಷ ಆಗ್ಬಿಡುತ್ತೆ ನಮ್ದ್ರಲ್ಲಿ. ಸೊ ನಾವೆಲ್ಲರೂ ಕೂಡ ವಿಶಾಲವಾದಂಥ ಮನಸ್ಸಿರಬೇಕು, ವಿಶಾಲವಾದಂಥ ಮನೋಭಾವ ಇಟ್ಟು ಕೆಲಸ ನಮಗೆ ಕೊಟ್ಟ ಮನುಷ್ಯನ ಜೀವನ ಬಹಳ ಚಿಕ್ಕದು. ಬರೀ ಉಸಿರು ಮೇಲೆ ಒಂದು ಹೆಸರು ಇರೋದು ನಮ್ಗೆ, ನಿಮಗೆಲ್ಲ ಗೊತ್ತಿದೆ. ಉಸಿರು ಹೋದ್ರೆ ನಮ್ಮ ಹೆಸರು ಯಾರು ಹೇಳಲ್ಲ. ನಮ್ಮ ಹೆಣ ಅಂತ ಹೇಳ್ತಾರೆ ಹೊರತು ನಮ್ಮ ಹೆಸರು ಎಲ್ಲರೂ ಹೇಳಲ್ಲ. ಒಂದೇ ಒಂದು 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 ಸೆಕೆಂಡ್ ಅಷ್ಟೇ, ಒಂದು ನಿಮಿಷನೂ ಇಲ್ಲ. ನಮ್ಗೆ ಎಲ್ಲಿ ಇಟ್ಟಿದ್ದಾರೆ ಅಂತ ಕೇಳಲ್ಲ, ಹೆಣ ಎಲ್ಲಿ ಇಟ್ಟಿದ್ದಾರೆ ಅಂತ ಕೇಳ್ತಾರೆ ಹೊರತು ನಮ್ಮ ಹೆಸರು ಹಿಡಿದು ಯಾರು ಹೇಳಲ್ಲ. ಬರೀ ಹೆಸರು ಮೇಲೆ ಒಂದು ಉಸಿರು ಇರುತ್ತೆ. ಭಗವಂತ ನಮಗೆ ಉಸಿರು ಕೊಟ್ಟಿದ್ದಾನೆ, ಅದಕ್ಕೊಂದು ಹೆಸರು ಬರ್ದಿದ್ವಿ ಅಷ್ಟೇ. ಉಸಿರು ಹೋದ್ರೆ ಹೆಸರಿಲ್ಲ, ಉಸಿರು ಜೊತೆಲೇ ಹೆಸರು ಹೊಟ್ಟೋಗ್ತದೆ. ಉಸಿರು ಹೆಂಗ್ ಹೋಗ್ತದೋ ಹೆಸರು ಕೂಡ ಹಂಗೆ ಹೊರಟೋಗ್ತದೆ. ಅದನ್ನ ನೀವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ನಾನು ಅನ್ನೋದನ್ನ ಬಿಟ್ಟು ಗೌರವವಾಗಿ ನಾವೆಲ್ಲರೂ ಕೂಡ ಕೊಟ್ಟಂತ ಅವಕಾಶವನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡು ಬಡವರಿಗೆ ಕೆಲಸ ಮಾಡುವಂಥದ್ದು, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಗಮನ ಕೊಡುವಂಥದ್ದು, ಒಬ್ರಿಗೊಬ್ರು ನಾವೆಲ್ಲರೂ ಕೂಡ ವಿಷಯಗಳನ್ನ ಚರ್ಚೆ ಮಾಡಿ ಹಂಚ್ಕೊಳ್ಳುವಂಥದ್ದೇ ನಮ್ಮ ಮನುಷ್ಯತ್ವ. ಇದು ಪಂಚಾಯತಿ ಅಂತ ಹೇಳೋದು. ಸೊ ಇವತ್ತು ಒಳ್ಳೆ ಕಟ್ಟಡ ತಾವೆಲ್ಲರೂ ಕೂಡ ಮಾಡಿದಿರಿ. ಭಗವಂತ ಇನ್ನೂ ನಿಮ್ಗೆಲ್ಲ ಕೂಡ ಶಕ್ತಿಯನ್ನ ಕೊಡಲಿ. ನಾನು ಕೂಡ ನೀವು ಕೊಟ್ಟಂಥ ಶಕ್ತಿ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಹೋರಾಟದಿಂದ ಇವತ್ತು ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. 2 ವರ್ಷದಲ್ಲಿ ಸುಮಾರು ಮಾಯಗನಹಳ್ಳಿಗೆ ನಾನೀಗ ಆಫೀಸಿಗೆ ಫೋನ್ ಮಾಡಿದ್ದೆ, 12.5 ಕೋಟಿ 13 ಕೋಟಿ ರೂಪಾಯಿ ದುಡ್ಡನ್ನು ಇವತ್ತಾಗಲೇ ನಮ್ಮ ವ್ಯಾಪ್ತಿನಲ್ಲಿ ಖರ್ಚು ಮಾಡಿದ್ವಿ. ಕೆಲಸ ಮಾಡ್ತಾ ಇದ್ದೀವಿ.
ಈ ರೋಡು ಇರಲಿಲ್ಲ ನಿಮ್ಮದು, ಯಾವುದು ಕೇತರಹಳ್ಳಿ ರೋಡ್ ಇಲ್ಲಿ ಕೊಟ್ಟಿದ್ದೀವಲ್ಲ, ಮೈಗನಹಳ್ಳಿಯಿಂದ ಕೆಂಚನಹಳ್ಳಿವರೆಗೂ ರೋಡೇ ಇರಲಿಲ್ಲ. 2.5 ಕೋಟಿನೋ 2.75 ಕೋಟಿನೋ ಈ ಕೆಲಸ ಈ ರೋಡು ನಾವೇ ಮಾಡಿಸ್ತಾ ಇರೋದು. ಇದು ನಮ್ಮ ಪಂಚಾಯತಿಯ ನನ್ನ ಎಲೆಕ್ಷನೆಲ್ಲ ಮಾತು ಕೊಟ್ಟಿದ್ವಿ, ಕೆರೆ ಮಾಡಿದ್ದೀವಿ, ಕೇತರಹಳ್ಳಿ ಕೆರೆ ಎಲ್ಲನೂ ಮಾಡಿ ನಾವೇ ಮಾಡಿಸಿದ್ದೀವಿ.
ರೋಡ್
ಎಲ್ಲನೂ ಎಲ್ಲ ಊರಲ್ಲೂ ಒಂದೊಂದು ಕೋಟಿ ರೂಪಾಯಿಗೆ ನಾವು ರೋಡ್ಗಳನ್ನು ಮಾದಾಪುರ ಇದರಲ್ಲಿ ನಿಮ್ಮ ಮಾಯಗನಹಳ್ಳಿಲೂ ಮಾಡಿದ್ದೀವಿ, ಧಾರಾಪುರದಲ್ಲೂ ಮಾಡಿದ್ದೀವಿ, ಎಲ್ಲ ಊರಲ್ಲೂ ಕೂಡ ಸಾಕಷ್ಟು ಕೆಲಸಗಳು ಮಾಡಿದ್ದೀವಿ. ನಮ್ಮ ಹತ್ರ ಇನ್ನೂ 50 ಕೋಟಿ ಮೊನ್ನೆನೂ ಕೂಡ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಅದರಲ್ಲೂ ಸಾಕಷ್ಟು ಅನುದಾನ ಇದೆ. ಈಗಾಗಲೇ ಪಂಚಾಯತಿ ಟೂರೆಲ್ಲ ಹಾಕ್ಕೊಡ್ತಾ ಇದ್ದೀವಿ. ಯಾರ್ಯಾರು ಬಡವರು ಅರ್ಜಿಗಳು ಹಾಕ್ಕೊಂಡಿದ್ದಾರೆ ಬಗರುಕುಂ ಸಾಗುವಳಿಯಲ್ಲಿ ಜಮೀನಿಗೋಸ್ಕರವಾಗಿ, ಜೀವನಕ್ಕೋಸ್ಕರವಾಗಿ, ಅವ್ರಿಗೆ ಇವತ್ತಾಗಲೇ ನಾವೆಲ್ಲರೂ ಕೂಡ ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ತಾನೇ ಹರಿಸಂದ್ರ ಪಂಚಾಯತಿಯಲ್ಲಿ ಸುಮಾರು 30 ಜನಕ್ಕೆ ಒಂದೊಂದು ಕೋಟಿ 2-2 ಕೋಟಿ ರೂಪಾಯಿ ಒಂದೊಂದು ಎಕರೆ ಜಮೀನು ಹೋಗ್ತದೆ. 1 ಎಕರೆ ಜಮೀನು ಇವತ್ತು 1 ಕೋಟಿ 2 ಕೋಟಿ ರೂಪಾಯಿ. ಇವತ್ತು ನಿನ್ನೆ ಸುಮಾರು ಒಂದು 70 ಎಕರೆ 80 ಎಕರೆ ಜಮೀನನ್ನು ಮಂಜೂರಾತಿ ಮಾಡೋಕ್ಕೆ ನೆನ್ನೆ ಚಾಲನೆಯೂ ಕೂಡ ಕೊಟ್ಟಿದ್ದೀವಿ. ಅನೇಕರು ಬಡವರು ಅರ್ಜಿ ಹಾಕ್ಕೊಂಡಿದ್ದಾರೆ. 30-35 ವರ್ಷದಿಂದ ನಾವು ನಮ್ಮ ರೈತರ ಬಗ್ಗೆ ಯಾರೂ ಗಮನ ಹರಿಸಲಿಲ್ಲ, ಅವ್ರಿಗೆ ಬಗರುಕುಂ ಸಾಗುವಳಿಯಲ್ಲಿ ಜಮೀನುಗಳು ಕೊಟ್ಟಿಲ್ಲ, ಕೆಲವರಿಗೆ ಮನೆ ಇಲ್ಲ. ಈಗಾಗಲೇ ನಾವೆಲ್ಲರೂ ಕೂಡ 250 ಎಕರೆ ಜಮೀನನ್ನು ನಾವು ಸರ್ಕಾರಿ ಜಮೀನನ್ನು ಗುರುತಿಸಿದ್ದೀವಿ. ಅವ್ರಿಗೆಲ್ಲ ಮನೆ ಕೊಡಬೇಕು, ಬಡವ್ರಿಗೆ ಯಾರು ನೆಲೆ ಇಲ್ಲ ಸೂರಿಲ್ಲ ಅಂಥವ್ರಿಗೊಂದು ಮನೆ ಮಾಡಿಕೊಡ್ಬೇಕು. ಯಾರು ಜಮೀನಿಗೆ ಅರ್ಜಿ ಹಾಕ್ಕೊಂಡಿದ್ದಾರೆ ಅವ್ರದ್ದೆಲ್ಲ ವಿಲಯ ಮಾಡಿ ಅವ್ರಿಗೆ ಜಮೀನು ಮಂಜೂರಾತಿ ಮಾಡಿಕೊಡುವಂಥದ್ದು. ಕುಡಿಯೋ ನೀರಿಗಾಗಲೇ ವ್ಯವಸಾಯಕ್ಕೆ ನಾವೆಲ್ಲರೂ ಕೂಡ ಮಂಚಿನ ಬಲೆಯಿಂದ ನೀರು ಎಡ ಮತ್ತು ಬಲ ದಡದ ನೀರು ಬಿಡುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಸಾಕಷ್ಟು ನಿಮಗೆಲ್ಲರೂ ಕೂಡ ಕೆರೆ ಕಟ್ಟೆ ಎಷ್ಟಿದೆ ಅಷ್ಟೆಲ್ಲ ತುಂಬಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದ ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ.
ಪೈಪ್ಲೈನ್ ಆಗ್ತಾ ಇದೆ.
ಅದು ಕುಡಿಯೋ ನೀರಿಗೆ ನಿಮಗೆಲ್ಲರೂ ಮನೆ ಮನೆಗೂ ನೀರು ಕೊಡ್ತಾ ಇದ್ದೀವಿ. ಕಾವೇರಿಯಿಂದ ನಿಮಗೆ ಪ್ರತಿ ಮನೆಗೂ ಕಸ್ಬಾ ಮತ್ತು ಕೈಲಾಂಚ ಹಾರೋಹಳ್ಳಿ ಎಲ್ಲ ಎರಡಕ್ಕೂ ನಿಮಗೆಲ್ಲರೂ ಕೂಡ 400 ಕೋಟಿ ರೂಪಾಯಿನಾಗೆ ಪ್ರತಿ ಮನೆಗೆ ಕಾವೇರಿ ನೀರು ಕೊಡೋಕ್ಕೂ. ಬರೀ ಬೆಂಗಳೂರಿನವ್ರಿಗೆ ಯಾಕೆ ನಾವೆಲ್ಲ ಕೊಡಬೇಕು, ನಮ್ಮೂರ ಮೇಲೆ ನೀರು ಹೋಗ್ತಾ ಇದೆ ಅಂತೇಳಿ ಇವತ್ತು ಪ್ರತಿ ಮನೆಗೆ ಇವತ್ತು ಕಾವೇರಿ ನೀರು ಕೊಡುವಂಥ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದೀವಿ.